Audio Jungle.
ರಥವನೆರಿದ ಚಂದ್ರ ರಾಘವೇಂದ್ರ, ರಥವನೆರಿದ ಚಂದ್ರ, ರಥವನೆರಿದ ಚಂದ್ರ ರಾಘವೇಂದ್ರ, ರಥವನೆರಿದ ಚಂದ್ರ. ನೋಡಿ ಪಾಡಿ ಕುಣಿದಾಡಿ ಭಜನೆ ಮಾಡಿ, ನೋಡಿ ಪಾಡಿ ಕುಣಿದಾಡಿ ಭಜನೆ ಮಾಡಿ, ಬೇಡಿದವರ ಕೊಡುವ ರಥವನೆರಿದ ಚಂದ್ರ ರಾಘವೇಂದ್ರ, ರಥವನೆರಿದ ಚಂದ್ರ. ಕಂಬದಿ ನರಹರಿಯ ಒಲಿಸಿದ ಕಂದ, ಕುಂಭಿನಿಪತಿ ಕುಹಾಯೋಗವ ಕಳೆದ. ಕಂಬದಿ ನರಹರಿಯ ಒಲಿಸಿದ ಕಂದ, ಕುಂಭಿನಿಪತಿ ಕುಹಾಯೋಗವ ಕಳೆದ. ನಂಬಿದವರ ಪೊರೆವಾ, ಆ ನಂಬಿದವರ ಪೊರೆವಾ, ರಥವನೆರಿದ ಚಂದ್ರ ರಾಘವೇಂದ್ರ, ರಥವನೆರಿದ ಚಂದ್ರ.
ಕಿವಿಗಳಲ್ಲಿ ನಿಲ್ಲಿಸೋ ನಿನ್ನ ಪಾದೋದಕದಿ ಪಾವನ ಮಾಡನ್ನ, ನಿನ್ನ ಪಾದೋದಕದಿ ಪಾವನ ಮಾಡನ್ನ, ನಿನ್ನ ರಘುಪತಿ ದಿವ್ಯ ದರ್ಶನವ ಕೊಡಿಸೋ ನಿನ್ನ ಅಂಗಳ.
ಭಕ್ತ ಶಿರೋಮಣಿ ಉದ್ಗ್ರಂಥಗಳನ್ನು ರಚಿಸಿದ ದಿನಮಣಿ, ಆದ್ಯ ಸತ್ಯಾಗ್ರಹಿ ಭಕ್ತ ಶಿರೋಮಣಿ ಉದ್ಗ್ರಂಥಗಳನ್ನು ರಚಿಸಿದ ದಿನಮಣಿ, ಮಧ್ವಮತೋದ್ಧಾರ ಮಧ್ವಮತೋದ್ಧಾರ.
ನಮಸ್ಕಾರ, ಎಸ್ ಎನ್ ಡಿ ನ್ಯೂಸ್ ಒನ್ಗೆ ಸ್ವಾಗತ. ನಾನು ಶ್ರೀಧರ್ ಮುತಾಲಿಕ್ ದೇಸಾಯಿ. ನಾವೀಗ ಗೋಕಾಕ್ ತಾಲೂಕಿನ ಘಟಪ್ರಭಾ ನಗರಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನೆ ದಿವಸ ಇಲ್ಲಿ ಬಂದಿದ್ದೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಆಚರಿಸ್ತಾರೆ.
ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡು ಪೇಜಾವರ ಶ್ರೀಗಳು ಬಂದ ಸ್ಥಾಪನೆ ಮಾಡಿದರು. ಈಗ ಇಲ್ಲಿಗೆ ಮೂವತ್ತ್ನಾಲ್ಕು ವರ್ಷ ಚಾಲೂ ಆಗಿದೆ. ಇದು ವಿಜೃಂಭಣೆ ಮಾಡ್ತೀವಿ ನಾವು. ಆರಾಧನೆ, ದತ್ತ ಪಾರಾಯಣ, ವರ್ಧಂತಿ ಉತ್ಸವ, ಈ ಪುರಂದರದಾಸ ಜಯಂತಿ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಎಲ್ಲ ಘಟಪ್ರಭಾ ಭಕ್ತರು, ಪರ ತಾಲೂಕಿನ ಪರ ಹಳ್ಳಿಯ ಮಂದಿಯ ಸಹಕಾರದೊಂದಿಗೆ ಇಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಬಂದಿದ್ದೇವೆ. ತಾವು ಬಂದದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು. ನಮ್ಮ ಎಮ್ ಎಲ್ ಎ ಅವರ ರಮೇಶಣ್ಣ ಜಾರಕಿಹೊಳಿ ಅವರು, ಆಮೇಲೆ ಎಂ ಪಿ ಅವರು, ನಮ್ಮ ಮೊದಲ ತೀರಿಕೊಂಡಂಥ ಸುರೇಶ್ ಅಂಗಡಿಯವರು, ಅವರ ಪತ್ನಿ ಮಂಗಳ ಅಂಗಡಿಯವರು, ಈರಣ್ಣ ಕಡಾಡಿ, ಆಮೇಲೆ ಬಾಲಚಂದ್ರ ಜಾರಕಿಹೊಳಿ, ಅಮರ್ ಪಾಟೀಲ್, ಲಖನ್ ಜಾರಕಿಹೊಳಿ ಅವರು, ಹೀಗೆ ಅನೇಕ ರಾಜಕೀಯ ಭಕ್ತರು ನಮಗೆ ಸಹಾಯ ಸಹಕಾರ ಮಾಡ್ಯಾರ. ಇದಲ್ಲದೆ ನಮ್ಮ ಪಂಚಾಯತಿಂದ ವ್ಯವಸ್ಥೆ ಹಾಕಿಕೊಡ್ಲಿಕ್ಕೆ ನಮ್ಮ ಪ್ರವೀಣ್ ಮಠಗಾರ್ ಇದಕ್ಕೆ ಭಾಳ ಹೆಲ್ಪ್ ಮಾಡ್ಯಾರ. ಇದಕ್ಕೆಲ್ಲ ಒಟ್ಟೆ ನಾವು ಹೇಳ್ಬೇಕಂದ್ರೆ ನಮಗೆ ಇಡೀ ಊರು ಮಂದಿದು ಮತ್ತು ರಾಜಕೀಯ ಮಂದಿ ಬೆಂಬಲ ಸಾಕಷ್ಟು ಇರೋದ್ರಿಂದ ಈ ಮಠ ಅಭಿವೃದ್ಧಿ ಆಗ್ಯದ. ನಮ್ಮ ಮಠ ನಡಲಿಕ್ಕೆ ಇಡೀ ನಮ್ಮ ಸಮಸ್ತ ಭಕ್ತ ಮಂಡಳಿ ನಮಗೆ ಅನುಕೂಲ ಮಾಡ್ಯದ ಅಂತೇಳಿ ನಾ ಇಲ್ಲಿ ರಾಯರ ಸನ್ನಿಧಿಯೊಳಗೆ ಹೇಳ್ಬೋದು.
ಮುಂಬರುವ ದಿನಗಳಲ್ಲಿ ನೀವು ಯಾವ ರೀತಿಯಾಗಿ ಅಭಿವೃದ್ಧಿ ಪರ ಈ ಮಠಕ್ಕೆ ಇನ್ನೂ ಏನೇನು ಅಭಿವೃದ್ಧಿಗಳಾಗಬೇಕಾಗ್ಯದ ಅನ್ನುವಂಥ ವಿಚಾರ, ಅಥವಾ ಸರ್ಕಾರದಿಂದ ನಿಮಗೆ ಏನಾದರೂ ಅನುದಾನ ಬೇಕಾಗಿದ್ದರೆ ಈ ಮಾತಲ್ಲಿ ಕೇಳ್ಬೋದು.
ಈ ಮಠದಲ್ಲಿ ಇನ್ನೂ ಕಲ್ಯಾಣ ಮಂಟಪ ಮಾಡೋ ವಿಚಾರ ಅದ.
ಅದು ನಾವು ಈಗ ರಾಜಕೀಯ ಮಂದಿ ಜೋಡಿ ಮಾತಾಡಿದ್ವಿ, ಕೆಲವೊಂದು ದಿವಸ ಆದ್ಮೇಲೆ ಮಾಡಿ ಕೊಡ್ತೀವಿ ಅಂದಾರೆ. ಮುಂದೆ ನಾವಿಲ್ಲಿ ಕಲ್ಲಿನ ಬೆಂಚ್ ಹಾಕ್ತವ್ರಿದ್ದೀವಿ, ಅದು ಪಂಚಾಯತ್ರಿಗೆ ಹೇಳತ್ಲೆ ಈಗ ಸದ್ಯ ಅದ್ರಾಗ ಹಾಕಿಸ್ಕೊಡ್ತೀವಿ ಅಂತ ಹೇಳ್ಯಾರ ಅವ್ರು. ಒಟ್ಟಿಗೆ ಹೇಳ್ಬೇಕಂದ್ರೆ ನಮಗೆ ಎಲ್ಲರ ಸಹಾಯ ನಮಗೆ ಭಾಳ ಅದ. ಇದೇ ಸಹಾಯ ನಮಗೆ ಇನ್ನು ಮುಂದುವರಿಲಿ ಅಂಥೇಳಿ ಎಲ್ಲ ಮಂದಿ ನಾವು ಕೇಳ. ಇವತ್ತು ರಥೋತ್ಸವ ಮಾಡಿದ್ದೀವಲ್ಲ, ಈ ರಥವನ್ನು ನಮಗೆ ಮಠಕ್ಕೆ ಸಮರ್ಪಣೆ ಮಾಡಿದವರು ಪರಶುರಾಮ್ ಕಲ್ಕುಟ್ಗಿ ಹಾಗೂ ಅವರ ಪರಿವಾರದವರು. ಅದಕ್ಕೆ ನಾವು ಮಠದ ವತಿಯಿಂದ ಅವರಿಗೆ ಮೊದಲ ಧನ್ಯವಾದಗಳನ್ನ ಹೇಳ್ತೀವಿ. ಆಮೇಲೆ ಈ ಮಠ ಸ್ಥಾಪನೆ ಆಗೋಕ್ಕಿಂತ ಮೊದಲ ಈ ಈ ಜಾಗನ ಕೊಟ್ಟವರು ಮಹಾದೇವ್ ದೇಶಪಾಂಡೆ, ಅವ್ರ ತಂದೆಯವರಿದ್ದರು ದಾಸಪ್ಪ ದೇಶಪಾಂಡೆಯವರು. ಇದು ನಮ್ಮ ಹದಿನೈದು ಗುಂಟೆ ಜಾಗ ಮಠಕ್ಕೆ ಕೊಟ್ಟರೆ ಈ ಮಠ ಅಭಿವೃದ್ಧಿ ಆಗಲಿಕ್ಕೆ ಇಲ್ಲಿವರೆಗೆ ಅವರು ನಮಗೆ ಸಹಕಾರದೊಂದಿಗೆ ಇದ್ದೀವಿ. ಮತ್ತು ಪರಶುರಾಮರ ಅಣ್ಣ ಮನೋಹರ್ ಕಲ್ಕುಟ್ಗಿ ಇದ್ರ ಬಗ್ಗೆ ಬಹಳ ಅಭಿಮಾನ ಇತ್ತು ಅವರಿಗೆ. ಅವರ ತಮ್ಮನಾದ ಪರಶುರಾಮ ಕಲ್ಕುಟ್ಗಿ ಅವರೇ ನಮ್ಮ ಮಾಡ್ಕೊತ ಹೋಗ್ಯಾರ. ಮತ್ತು ಅವ್ರ ಚಿರಂಜೀವಿ ಈರಗೌಡ ಕಲ್ಕುಟ್ಗಿ ಅವರೇ ನಮ್ಮ ಸಹಕಾರ ಭಾಳ ಅದ. ಅದಕ್ಕೆ ಎಲ್ಲ ಅವ್ರು ಇವ್ರು ಅನ್ನೋದೇ ಎಲ್ಲರ ಸಹಕಾರದೊಂದಿಗೆ ನಾವು ಅಭಿವೃದ್ಧಿ ಮಾಡ್ತೀವಿ.
ಸರ್, ಇನ್ನೊಂದು ವಿಶೇಷ
ಮತ್ತು ತಾವೇನು ಬಂದು ನಮ್ಮ ರಿಪೋರ್ಟ್ ತೊಗೊಳತ್ತಿಲ್ಲ, ತಮಗೆ ಮಠದ ಪರವಾಗಿ ತುಂಬ ಧನ್ಯವಾದ.
ಅಲ್ಲದೆ ಹುಕ್ಕೇರಿ ತಾಲೂಕ, ಚಿಕ್ಕೋಡಿ ತಾಲೂಕ ಮೂರು ತಾಲೂಕಿನಿಂದ ಇಲ್ಲಿ ಮಠಕ್ಕೆ ಭಕ್ತರು ಬರ್ತಾರೆ. ಯಾಕಂದ್ರೆ ಕೌಜಲಗಿ ಕುರುಗೋಡು ಬಿಟ್ರೆ, ಗೋಕಾಕ್ ಬಿಟ್ರೆ ಘಟಪ್ರಭಾಕ ಮಠ ಇದ್ದಿದ್ದು, ಹುಕ್ಕೇರಿಗೂ ಮಠ ಇಲ್ಲ. ಮತ್ತು ಚಿಕ್ಕೋಡಿ ತಾಲೂಕ, ರಾಯಬಾಗ ತಾಲೂಕು ಜನ ಕೂಡ ಇಲ್ಲೇ ಬಂದು ನಮ್ಮ ಮಠಕ್ಕೆ ಸೇವೆ ಸಲ್ಲಿಸಿ ರಾಯರ ಕೃಪೆ ಪಡಿತಾರೆ. ಅದರ ಜೊತೆಗೆ ಇದು ರಾಘವೇಂದ್ರ ಸ್ವಾಮಿ ಮಠ ಅಂದ್ರೆ ಜಾಗೃತ ಸ್ಥಾನವಾಗಿದೆ. ಎಲ್ಲ ಸರ್ವ ಧರ್ಮದ ಬಾಂಧವರು ಕೂಡ ರಾಘವೇಂದ್ರ ಸ್ವಾಮಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೀಗಾಗಿ ರಾಘವೇಂದ್ರ ಸ್ವಾಮಿ ಮಠ ಅತ್ಯಂತ ಜಾಗೃತವಾಗಿದೆ. ಅದಕ್ಕಾಗಿ ಸಾರ್ವಜನಿಕರಲ್ಲಿ ವಿನಂತಿ ಅಂದರೆ ಮಠದ ಅಭಿವೃದ್ಧಿಗಾಗಿ ತಾವು ತಮ್ಮ ಕೈಲಾದ ಸಹಾಯ ಮಾಡಿ ರಾಘವೇಂದ್ರ ಮಠದ ಅಭಿವೃದ್ಧಿಗೆ ಶ್ರಮ ವಹಿಸಿ ರಾಯರ ಕೃಪೆಗೆ ಪಾತ್ರರಾಗಬೇಕಾಗಿ ಕಳಕಳಿ ಪ್ರಾರ್ಥನೆ.
ನಿಮ್ಮ ಹೆಸರು ಹೇಳ್ರಿ.
ನಾವು ಶ್ರೀಕಾಂತ್ ಮಹಾಜನ್, ಸಾಮಾಜಿಕ ಕಾರ್ಯಕರ್ತರು, ಘಟಪ್ರಭಾ ಮತ್ತು ಗೋಕಾಕ.